ಬ್ರಾಂಡ್ ಬೆಂಗಳೂರು ಪರಿಕಲ್ಪನೆಯ ಅಡಿಯಲ್ಲಿ ಬೆಂಗಳೂರು ನಗರವನ್ನ ಆಕರ್ಷಣೆಯ ಕೇಂದ್ರವಾಗಿಸಲು ಹಾಗೂ ಪ್ರವಾಸೋದ್ಯಮವನ್ನ ಉತ್ತೇಜಿಸಲು ಸರ್ಕಾರ ಪ್ಲಾನ್ ಮಾಡಿದೆ. ವಿದೇಶಗಳಲ್ಲಿ ಇರುವಂತೆ ಬೆಂಗಳೂರಿನಲ್ಲೂ ಒಂದು ಸ್ಕೈಡೆಕ್ ನಿರ್ಮಾಣಕ್ಕೆ ಸಚಿವ ಸಂಪುಟ ತಾತ್ವಿಕ ಅನುಮೋದನೆ ನೀಡಿದೆ. ಸ್ಕೈಡೆಕ್ ಹೇಗಿರಲಿದೆ ಅನ್ನೋದ್ರ ಫಸ್ಟ್ ಲುಕ್ ಇಲ್ಲಿದೆ ನೋಡಿ. ವರ್ಣರಂಜಿತ ವಿದ್ಯುತ್ ಅಲಂಕಾರಗಳಿಂದ ಕಾಣಿಸ್ತಿರೋ ಈ ಆಕಾಶ ಗೋಪುರದ ಮಾದರಿಯ ರೀತಿಯಲ್ಲೇ ನಮ್ಮ ಬೆಂಗಳೂರಿನಲ್ಲೊಂದು ಆಕಾಶ ಗೋಪುರವನ್ನ ನಿರ್ಮಾಣ ಮಾಡೋದಕ್ಕೆ ಸಚಿವ ಸಂಪುಟ ಒಪ್ಪಿಗೆ ನೀಡಿದೆ. ಈ ಸ್ಕೈಡೆಕ್ ಇನ್ನೂರ ಐವತ್ತು ಮೀಟರ್ ಎತ್ತರವಿರಲಿದ್ದು ಸುಮಾರು ಐನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗಲಿದೆ ಅಂತ ಕಾನೂನು ಹಾಗೂ ಸಂಸದೀಯ ವ್ಯವಹಾರಗಳ ಸಚಿವ ಎಚ್ ಕೆ ಪಾಟೀಲ್ ತಿಳಿಸಿದ್ದಾರೆ.
ಬೆಂಗಳೂರು ನಗರದಲ್ಲಿ ಎರಡು ನೂರ ಐವತ್ತು ಅಡಿ ಎತ್ತರದ ಆಕಾಶ ಗೋಪುರ ಸ್ಕೈಡೆಕ್ ಐದುನೂರು ಕೋಟಿ ರೂಪಾಯಿಗಳ ಅಂದಾಜು ವೆಚ್ಚದಲ್ಲಿ ನಿರ್ಮಾಣ ಮಾಡೋದಕ್ಕೆ ಆ, ತಾತ್ವಿಕವಾಗಿರ್ತಕ್ಕಂಥ ಅನುಮೋದನೆಯನ್ನು ಇವತ್ತಿನ ಸಚಿವ ಸಂಪುಟ ನೀಡಿದೆ.
Sir, location finalise.
Location that is ಅವ್ರು ಹೇಳಿದ್ರು ನೋಡ್ರಿ, is already aware of that.
Nice road ಅಲ್ಲಿ ಅಂದ್ರೆ ಏರ್ಪೋರ್ಟ್ ಅಲ್ಲಿ ಬರಲ್ಲ ಅಂತ ಅರ್ಥ ಅಲ್ವಾ ಸರ್?
ಅಲ್ಲ, ಅದ್ರದ್ದು ಡಿ ಪಿ ಆರ್ ರೆಡಿ ಆದಾಗ ಗೊತ್ತಾಗುತ್ತೆ. ಅದು ಆ, ಸಹಜವಾಗಿ ಕೆಲವರು ನೈಸ್ ರೋಡ್ ಅನ್ಬೋದು, ಕೆಲವರು ಈ ಹೊಸ ಏರ್ಪೋರ್ಟ್ ಬರ್ತಲ್ಲ ಆ ಕಡೆ ಆಗುತ್ತಾ ಅಂತ ಅನ್ಬೋದು. ಏನೇ ಇರಲಿ, that that will be made known to you by the concerned minister, no less than a deputy chief minister. ಬೃಹತ್
Sir, what are the locations being discussed, sir?
Locations were not discussed.
ಈ ಹಿಂದೆ ಅಂದ್ರೆ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ರಚನೆಯಾದ ಕೆಲ ದಿನಗಳಲ್ಲೇ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಸ್ಕೈಡೆಕ್ ವಿಚಾರ ಪ್ರಸ್ತಾಪ ಮಾಡಿದ್ರು. ಅಲ್ಲದೆ ಹೆಮ್ಮಿಗೆಪುರ ಸೂಕ್ತ ಜಾಗವೆಂದು ತೀರ್ಮಾನಿಸಲಾಗಿತ್ತು. ಆದ್ರೆ ಇದೀಗ ಜಾಗ ಬದಲಾವಣೆ ಆಗುವ ಸಾಧ್ಯತೆ ಇರೋ ಹಾಗೆ ಕಾಣಿಸ್ತದೆ. ಒಟ್ಟಾರೆ ಬ್ರ್ಯಾಂಡ್ ಬೆಂಗಳೂರು ಪರಿಕಲ್ಪನೆಯಲ್ಲಿ ನಗರವನ್ನ ಪ್ರವಾಸೋದ್ಯಮವನ್ನ ಉತ್ತೇಜಿಸಲು ಹಾಗೂ ಬೆಂಗಳೂರಿನ ಸಂಸ್ಕೃತಿ ಪರಂಪರೆಯನ್ನ ಅನಾವರಣಗೊಳಿಸೋದು ಈ ಹಿಂದಿನ ಉದ್ದೇಶ ಅಂತ ಸರ್ಕಾರ ಹೇಳ್ತಿದೆ. ಕಾದು ನೋಡೋಣ ಏನಾಗುತ್ತೆ ಸ್ಕೈಡೆಕ್ ಕಥೆ ಅಂತ.
Bureau report, Karnataka Tak.